ನಾವು ಈ ದಿನ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಸಭಾಧ್ಯಕ್ಷರಾದ ಶ್ರೀ ಯು.ಟಿ.ಖಾದರ್ ಅವರಿಗೆ ನಮ್ಮ ಕರ್ನಾಟಕ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ವೇದಿಕೆ ದಕ್ಷಿಣ ಕನ್ನಡ ಜಿಲ್ಲೆ ವತಿಯಿಂದ ನಾವು ಸಭಾಧ್ಯಕ್ಷರಿಗೆ ನಮ್ಮ ಕಷ್ಟವನ್ನು ಮನವರಿಕೆ ಮಾಡಿಕೊಂಡಿದ್ದೇವೆ. ಅವರು ನಮಗೆ ಸ್ಫೂರ್ತಿ ಪೂರ್ಣ ರೀತಿಯಲ್ಲಿ ನಮ್ಮನ್ನು ಸ್ಪಂದಿಸಿದ್ದಾರೆ. ಯಾಕಂತ ಹೇಳಿದರೆ, ಅವರು ಕೂಡಲೇ ನಾನು ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆದು ನಾನು ಸಭೆ ಮಾಡ್ತೇನೆ ಅಂತೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಇದು ನಮಗೆ ಗೌರವಯುತವಾದ ಒಂದು ಉತ್ತರ ಸಿಕ್ಕಿದೆ ಈ ದಿನ ನಮಗೆ. ಅವರು ಸತತವಾಗಿ ಅವರು ನಮ್ಮ ಬೆನ್ನಿಂದ ಇದ್ದಾರೆ ಅಂತೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಇದು ನಿಜವಾಗಿ ನಮ್ಮ ಬೇಡಿಕೆ, ನಾವಿಟ್ಟ ಬೇಡಿಕೆ, ನಾವೇನು ಭಿಕ್ಷೆ ಬೇಡುವುದಲ್ಲ, ಸಾಲ ಕೇಳುವುದಲ್ಲ. ನಮ್ಮ ವೇತನವನ್ನು ತಡೆದಿಟ್ಟ ಕರ್ನಾಟಕ ಸರ್ಕಾರ 7ನೇ ವೇತನ ಆಯೋಗದಲ್ಲಿ ತಡೆದಿಟ್ಟ ನಮ್ಮ ವೇತನ ಸಂಬಳವನ್ನು ಕೇಳಲು ನಾವು ಇಲ್ಲಿ ಸೇರಿದ್ದೇವೆ. ನಮ್ಮ ಸಭಾಧ್ಯಕ್ಷರಲ್ಲಿ ನಮ್ಮ ಕೂಗನ್ನು, ಅಳಲನ್ನು ನಾವು ಹಂಚಿಕೊಂಡಿದ್ದೇವೆ. ದಯವಿಟ್ಟು ಈ ನಮ್ಮ ಕೂಗಿಗೆ ಕೂಡಲೇ ಏಕಪಕ್ಷೀಯವಾಗಿ ಸ್ಪಂದಿಸಿ ನಮಗೆ ನ್ಯಾಯವನ್ನು ಒದಗಿಸಿಕೊಡಬೇಕಂತ ನಾನು ನನ್ನ ಜಿಲ್ಲಾ ಸಂಘಟನೆ ವೇದಿಕೆಯ ಪರವಾಗಿ ಹಾಗೂ ರಾಜ್ಯದ ಎಲ್ಲ ತಾಲೂಕು, ರಾಜ್ಯ ಮಟ್ಟದ ಎಲ್ಲ ಸಂಘಟನೆಗಳ ಪರವಾಗಿ ನಾನು ಈ ದಿನ ಸಭಾಧ್ಯಕ್ಷರಲ್ಲಿ ವಿನಂತಿಸಿಕೊಂಡಿದ್ದೇನೆ. ಎಲ್ಲರೂ ಈ ರೀತಿಯ ಒಂದು ಹೋರಾಟ ಮಾಡಿ ನಾವು ಆದಷ್ಟು ಬೇಗ ನಮ್ಮ 7ನೇ ವೇತನ ಆಯೋಗದ ವೇತನ ತಾರತಮ್ಯವನ್ನು ನಾವು ಸರಿಪಡಿಸೋಣ. ಎಲ್ಲರ ಕೂಗು ನಮ್ಮ ಸರ್ಕಾರಕ್ಕೆ ಕೇಳಲಿ ಅಂತ ಹೇಳ್ತಾ ನಾವು ಈ ದಿನ ಎಲ್ಲರಿಗೂ ನಾವು ನಮ್ಮ ವೇದಿಕೆಯ ಎಲ್ಲ ನಿವೃತ್ತ ಸದಸ್ಯರನ್ನು ನೆನಪಿಸಿಕೊಂಡು ನಾವು ಈ ಮನವಿಯನ್ನು ಅರ್ಪಿಸುತ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.